ಕರ್ನಾಟಕ ಮೆದುಳಿನ ಆರೋಗ್ಯ ಉಪಕ್ರಮ ಹಾಗೂ ಲಯನ್ಸ್ ಸಂಸ್ಥೆ ಚಿಕ್ಕಮಗಳೂರು ಇವರ ಸಹಯೋಗದೊಂದಿಗೆ ವರ್ಲ್ಡ್ ಸ್ಟ್ರೋಕ್ ಡೇ ಪ್ರಯುಕ್ತ ಅಕ್ಟೋಬರ್ ಇಪ್ಪತ್ತಾರರಂದು ಚಿಕ್ಕಮಗಳೂರು ನಗರದ ಲಯನ್ಸ್ ಸೇವಾ ಭವನದಲ್ಲಿ ಉಚಿತ ಸ್ಟ್ರೋಕ್ ಜಾಗೃತಿ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದೆ ಎಂದು ಲಯನ್ಸ್ ಸಂಸ್ಥೆ ಮಾಜಿ ಅಧ್ಯಕ್ಷರಾದ ಜಿ ರಮೇಶ್ ಅವರು ತಿಳಿಸಿದರು.
ಸ್ಪೆಷಲಿ ನಾವು ಕಾಮನ್ ಆಗಿ ನೋಡ್ತಾ ಇರ್ತೀವಿ, ಏನು ಸ್ಟ್ರೋಕ್ ಪಾರ್ಸಿ ಅಂತ ಏನು ಹೇಳ್ತೀವಿ, ಆ ಸ್ಟ್ರೋಕ್ ಬಗ್ಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥದ್ದು ಮತ್ತು ಅದನ್ನ ಉಚಿತವಾಗಿರ್ತಕ್ಕಂಥ ಆರೋಗ್ಯ ತಪಾಸಣಾ ಶಿಬಿರ. ಇದರಲ್ಲಿ ಯಾವುದೇ ರೀತಿ ಚಾರ್ಜಸ್ನ ನಾವು ಮಾಡ್ತಾ ಇಲ್ಲ. ಬಂದವರೆಲ್ಲರಿಗೂ ಕೂಡ ಉಚಿತವಾಗಿ ಮಾಡ್ತೀವಿ. ಬಟ್ ಏನಪ್ಪ ಒಂದೇ ಒಂದು ಮುಂಚಿತವಾಗಿ ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಒಂದು ನಂಬರ್ ನಮ್ಮ ನಮ್ಮ ಕೊಟ್ಟಿರ್ತಕ್ಕಂಥ ಮೇಲೆ ಒಂದು ನಂಬರ್ ಬರೆದಿದ್ವಿ. ಆ ನಂಬರಿಗೆ ಹೆಸರನ್ನ ನೋಟ್ ಮಾಡ್ಕೊಂಡು ನಾವು ಯಾರು ರಿಜಿಸ್ಟ್ರೇಷನ್ ಮಾಡ್ಕೋತಾರೆ ಮುಂಚಿತವಾಗಿ ಅವರಿಗೆ ನಾವು ಟೈಮ್ ಅಲಾಟ್ಮೆಂಟ್ನ ಮಾಡಿ, ಯಾಕಂದ್ರೆ ಸ್ಟ್ರೋಕ್ ಪೇಷಂಟ್ ನಿಮ್ಗೆ ಗೊತ್ತಿರಂಗೆ ಬಂದಾಗ ಹತ್ರ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದವರಿಗೆ ನಾವು ಸೆಲೆಕ್ಟೆಡ್ ಮಾಡಿ ಅವರಿಗೆ ನಾವು ಟೈಮಿಂಗ್ ಅಲಾಟ್ಮೆಂಟ್ ಮಾಡಿ ಇಡೀ ದಿನ ನಾವು ಅವತ್ತು ಸ್ಟ್ರೋಕ್ ಎಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥ ಆರೋಗ್ಯಕ್ಕೆ ಇನ್ನು ಮುಂದೆ ಸ್ಟ್ರೋಕ್ಗಳು ಆಗಬಾರ್ದು. ಕೆಲವು ಮುಖ್ಯವಾಗಿರ್ತಕ್ಕಂಥ ಒಂದು ಒಂದು ಮುಂಜಾಗ್ರತಾ ಕ್ರಮಗಳನ್ನ ತಕೊಂಡ್ರೆ ಸ್ಟ್ರೋಕ್ ಇಂದ ಬಹುತೇಕವಾಗಿ ನಾವು ಬರ್ದೇ ಇರತಕ್ಕಂಥ ಒಂದು ತಡೆಗಟ್ಟೋದಕ್ಕೆ ಒಂದು ಅವಕಾಶಗಳಿದ್ದಾವೆ. ಇದರಲ್ಲಿ ನಾವು ಈ ಶಿಬಿರದಲ್ಲಿ ನ್ಯೂರಾಲಜಿಸ್ಟ್ರನ್ನ ನೇರವಾಗಿ ಅವರ ಆರೋಗ್ಯ ತಪಾಸಣೆ ಮತ್ತು ಅವರಿಗೆ ಸಲಹೆ, ಯಾಕಂದ್ರೆ ಒಂದ್ಸರಿ ಸ್ಟ್ರೋಕ್ ಬಂದ ಮೇಲೆ ಕೆಲವೊಂದು ಕ್ರಮಗಳನ್ನ ಅವ್ರು ತಗೊಳ್ಬೇಕಾಗುತ್ತೆ. ಯಾವ ರೀತಿಯಲ್ಲಿ ಇದ್ರೆ ಸ್ಟ್ರೋಕ್ ಇಂದ ಹಂತ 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 ಹೊರಗೆ ಬರೋದು ಅಂದ್ರೆ, ಯಾಕಂದ್ರೆ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನರರೋಗ ತಜ್ಞರಾದ ಡಾಕ್ಟರ್ ತೇಜಸ್ ಅವರು ನ್ಯೂರೋಲಜಿಸ್ಟ್ ಅವರಿಂದ ನೇರ ಆರೋಗ್ಯ ತಪಾಸಣೆ ಮತ್ತು ಸಲಹೆ, ಸ್ಟ್ರೋಕ್ ಲಕ್ಷಣಗಳು, ಕಾರಣಗಳು ಹಾಗೂ ತಕ್ಷಣ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಪ್ರಾತ್ಯಕ್ಷಿಕತೆ, ಹೃದಯ ಮತ್ತು ಮೆದುಳಿನ ರಕ್ತನಾಳದ ತಪಾಸಣೆ ಕುರಿತು ಮಾಹಿತಿ, ಸ್ಟ್ರೋಕ್ ನಂತರ ಪುನಶ್ಚೇತನ ಕ್ರಮಗಳ ಬಗ್ಗೆ ಮಾರ್ಗದರ್ಶನ ಸೇವೆಗಳು ಲಭ್ಯವಿದೆ ಎಂದು ಹೇಳಿದರು.
ಸೊ ಅದನ್ನ ಮಾಡ್ತಕ್ಕಂಥದ್ದು. ಅವ್ರ ಸ್ಟ್ರೋಕ್ನ ಲಕ್ಷಣ ಏನು, ಅದಕ್ಕೆ ಯಾವ ಕಾರಣಕ್ಕೋಸ್ಕರ ಸ್ಟ್ರೋಕ್ಗಳು ಬರ್ತವೆ, ಅದಕ್ಕೆ ತಕ್ಷಣ ಏನೇನು ಕ್ರಮ ಕೈಗೊಂಡ್ರೆ ಅದು ಬೇಗ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ಇದ್ರ ಬಗ್ಗೆ ಒಂದು ಒಂದು ಏನು ಒಂದು ಜಾಗೃತಿ ಮೂಡಿಸ್ತಕ್ಕಂಥ ವಿಷಯಗಳು, ಮತ್ತೆ ಹೃದಯ ಮತ್ತು ಮೆದುಳಿನ ರಕ್ತನಾಳದ ತಪಾಸಣೆ ಮತ್ತು ಕುರಿತು ಅದ್ರ ಬಗ್ಗೆ ಮಾಹಿತಿ, ಸ್ಟ್ರೋಕ್ ಬಂದ ಮೇಲೆ ಅದನ್ನ ರಿಕವರಿ ಮಾಡ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು. ಸೊ ಮತ್ತೆ ಇದರ ಜೊತೆಗೆ ಬಿ ಪಿ ಶುಗರು ಚೆಕ್ ಮಾಡ್ತಕ್ಕಂಥದ್ದು, ಕೊಲೆಸ್ಟ್ರಾಲು, ಬಿ ಎಂ ಐ ತಪಾಸಣೆ, ಇದಿಷ್ಟನ್ನು ಕೂಡ ನಾವು ಶಿಬಿರದಲ್ಲಿ ಉಚಿತವಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಲಯನ್ಸ್ ಸಂಸ್ಥೆ ಮತ್ತು ಕರ್ನಾಟಕ ಮೆದುಳಿನ ಆರೋಗ್ಯ ಉಪಕ್ರಮ ಇದರ ಸೇರಿ ನಾವು ಮಾಡ್ತಕ್ಕಂಥದ್ದು. ಸೊ ಇದ್ರ ಜೊತೆಗೆ ನಾವು ಮಾತು ಮತ್ತು ಸ್ಪೀಚ್, ಈಗ ಅಂದ್ರೆ ಸ್ಟ್ರೋಕ್ ಬಂದವರಿಗೆ ನಾಲ್ಗೆ ತಿರುಗೋದಿಲ್ಲ. ಸೊ ಅವರಿಗೆ ನಾವು ಯಾವ ತರ ಎಕ್ಸಸೈಸಸ್ಗಳು ಮಾಡ್ತಕ್ಕಂಡ್ರೆ ಮತ್ತು ಅದಕ್ಕೆ ಏನ್ ಬೇಕಾಗ್ತಕ್ಕಂಥ ಕ್ರಮಗಳನ್ನ ತಕೊಂಡ್ರೆ ಬೇಗ ಅವರಿಗೆ ಮಾತು ಬರ್ತಕ್ಕಂಥ ಕ್ರಮಗಳಾಗ್ಬೋದು. ಮತ್ತೆ ಅದು ಬಹಳ ಇಂಪಾರ್ಟೆಂಟ್ ಫಿಸಿಯೋಥೆರಪಿ. ಇವತ್ತಿನ ದಿನಗಳಲ್ಲಿ ಈ ಚಿಕ್ಕಮಗಳೂರಲ್ಲಿ ಇದು ಇತ್ತೀಚೆಗೆ ಬಹಳ ಉತ್ತಮ ಸೇವೆಗಳು ಸಿಗ್ತಕ್ಕಂಥದ್ದು ಫಿಸಿಯೋಥೆರಪಿಗಳು ಸಿಗ್ತಾ ಇದ್ದಾವೆ. ಅದನ್ನ ಸ್ಟ್ರೋಕ್ ಪೇಷಂಟ್ಗೆ ಯಾವ ಥರ ಫಿಸಿಯೋಥೆರಪಿಯಿಂದ ಮಾಡಿದ್ರೆ, ಕೆಲವು ಯಾವ ಥರ ಎಕ್ಸಸೈಸ್ಗಳು ಮಾತ್ರ ಮಾಡಿದ್ರೆ ಅದನ್ನ ರಿಕವರಿ ಆಗ್ತಾ ಇರ್ತಕ್ಕಂಥದ್ದು ಕೂಡ ನಾವು ನಾಳೆ ಅವ್ರಿಗೆ ಇಂಡಿವಿಜುವಲ್ ಆಗಿ ಸಿಗ್ತಕ್ಕಂಥ, ಯಾಕಂದ್ರೆ ಒಬ್ಬರಿಂದ ಒಬ್ರಿಗೆ ಆಗಲ್ಲ, ಕಾಮನ್ ಫ್ಯಾಕ್ಟರ್ ಆಗಲ್ಲ. ಸೊ ಅದೊಂದು ಜೀವಿತ ಅಂತೇಳಿ ಅವರು ನಮ್ಮ ಫಿಸಿಯೋಥೆರಪಿಸ್ಟ್ ಅವರು ಅವರು ಬರ್ತಿದ್ದಾರೆ.
ಮೂರು ತಿಂಗಳಾಗಿದೆ. ಸೊ ಇಲ್ಲಿ ಜಿಲ್ಲಾಸ್ಪತ್ರೆಗೆ ಏನಂದ್ರೆ ಕಬಿ ಅಂತ ಏನು ಪ್ರೋಗ್ರಾಮ್ ಮಾಡಿದ್ದಾರೆ, ನಿಮ್ಹಾನ್ಸ್ ಕಡೆಯಿಂದ ಕಬಿ ಅಂತ ಪ್ರೋಗ್ರಾಮ್ ಮಾಡಿರೋದು, ಸೇರ್ಕೊಂಡು ಸೇವೆ ಮಾಡ್ತಿರೋದು ಒಂದು ಆಲ್ಮೋಸ್ಟ್ ಎರಡು ತಿಂಗಳಿಂದ ಇದೆ. ಸೊ ಸುಮಾರು ಜನಕ್ಕೆ ಸ್ಟ್ರೋಕ್ ಟ್ರೀಟ್ಮೆಂಟ್ ಏನೇನು ಮಾಡ್ಬೋದು, ಸೊ ತಕ್ಷಣ ನಾಲ್ಕೂವರೆ ಗಂಟೆ ಒಳಗಡೆ ಬಂದರೆ ಥ್ರಾಂಬಲಿಸಿಸ್ ಅಂತ ಮಾಡ್ಬೋದು. ಅದು ಹೊರಗಡೆ ಹಾಸ್ಪಿಟ್ಲಲ್ಲಿ ಹೋದರೆ ಒಂದು ನಲವತ್ತೆರಡು ಸಾವಿರ ರೂಪಾಯಿ ಇಂಜೆಕ್ಷನ್ ಇದೆ. ನಮ್ಮ ಗೌರ್ಮೆಂಟ್ ಮಲ್ಲೇಗೌಡ ಜಿಲ್ಲೆ ಆಸ್ಪತ್ರೆಯಲ್ಲಿ ಏನು ಇಂಜೆಕ್ಷನ್ ಇದೆ, ಟೆನೆಕ್ಟೆಪ್ಲೇಸ್ ಅಂತ ಇಂಜೆಕ್ಷನ್ ಇದೆ. ಅದು ನಾಲ್ಕೂವರೆ ಗಂಟೆ ಒಳಗಡೆ ಬಂದರೆ ಇಂಜೆಕ್ಷನ್ ಕೊಡ್ಬೋದಾಗುತ್ತೆ ಸೊ ರಕ್ತ ಕಟ್ಟಿದಾಗ. ಸೊ ಅದು ಫ್ರೀ ಆಗಿದೆ. ಸೊ ಸುಮಾರು ಜನಕ್ಕೆ ಸ್ಟ್ರೋಕ್ ಪೇಷಂಟ್ ಗೊತ್ತಿಲ್ಲ. ಸೊ ಅದು ನಲವತ್ತೆರಡು ಸಾವಿರ ರೂಪಾಯಿ ಇಂಜೆಕ್ಷನ್ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲೇ ಫ್ರೀ ಆಗಿದೆ ಅಂತ. ಸೊ ಅದ್- ಅದ್ರ ಬಗ್ಗೆ ಒಂದು ಸ್ವಲ್ಪ ಜಾಗೃತಿ ಮೂಡಿಸೋದಾಗ್ಲಿ, ಸೊ ಸ್ಟ್ರೋಕ್ ಆದ್ಮೇಲೆ ನಾವು ಏನೇನು ಕ್ರಮ ತಗೋಬೇಕಾಗುತ್ತೆ, ಸೊ ನೆಕ್ಸ್ಟ್ ಹೇಗೆ ಅಂದ್ರೆ ರಿಹ್ಯಾಬಿಲಿಟೇಷನ್ ಹೇಗೆ ಮಾಡ್ಬೇಕಾಗುತ್ತೆ ಪೇಷಂಟ್ಸಿಗೆ, ಅದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಎನ್ಲೈಟನ್ ಮಾಡಿ ಸ್ಟ್ರೋಕ್ ಬರ ತ- ತಡೆಗಟ್ಟೋದು ಹೇಗೆ ಅಂತಂದ್ರೆ, ಮೋಸ್ಟ್ ಕಾಮನ್ ಕಾಸಸ್ ನಮ್ ಸ್ಟ್ರೋಕ್ ಆಗೋದು ಏನಂತಂದ್ರೆ ಶುಗರ್ ಇಂದ, ಇನ್ನೊಂದು ಬಿ ಪಿ, ಇದೆಲ್ಲ ಜಾಸ್ತಿ ಅನ್ಕಂಟ್ರೋಲ್ಡ್ ಇದ್ದಾಗ ಸೊ ಇದ ಇದರಿಂದ ಸ್ಟ್ರೋಕ್ ಆಗ್ಬೋದಾಗುತ್ತೆ. ಇದೊಂದು ಸ್ವಲ್ಪ ಜನಕ್ಕೆ ಮೇನ್ ಸ್ಟ್ರೋಕ್ ಶಿಬಿರ ಏನಕ್ಕೆ ಮಾಡ್ತಿರೋದು ಅಂದ್ರೆ, ಸುತ್ತಮುತ್ತ ನಾವು ನೋಡ್ದಂಗೆ almost one in four people stroke ಇಂದ ಎಫೆಕ್ಟ್ ಆಗಿರ್ತಾರೆ. ಸೊ ಇದ್ದಾಗ ಸೊ ಒಂದ್ ಸ್ವಲ್ಪ ಜಾಗೃತಿ ಮೂಡಿಸಿ ಸ್ಟ್ರೋಕ್ ಟ್ರೀಟ್ಮೆಂಟ್ ಇದೆ. ಸೊ ಸುಮಾರು ಜನ ಇವಾಗ ಸ್ಟ್ರೋಕ್ ಟ್ರೀಟ್ಮೆಂಟ್ ಇದ್ರು ಹೋಗಿ ಅಂದ್ರೆ ಆಂಧ್ರ ಪ್ರದೇಶಕ್ಕೆ ಅಲ್ಲಿ ಇಲ್ಲಿಗೆ ಹೋಗಿ ಒಂದು ಅಂದ್ರೆ ಎಣ್ಣೆ ಕುಡಿಯೋದು, ಸೊ ಮಸಾಜ್ ಮಾಡಿಸ್ಕೊಳ್ಳೋದು ಎಲ್ಲ ಮಾಡ್ತಾರೆ. ಸೊ ಅದು ಆಕ್ಚುಲಿ ಸ್ಟ್ರೋಕ್ ಟ್ರೀಟ್ಮೆಂಟ್ ಅಲ್ಲ. ಸೊ ಏನ್ ಮೆಡಿಕಲಿ ಏನ್ ಟ್ರೀಟ್ಮೆಂಟ್ ಇದೆ ಅದು ನಮ್ಮ ಜಿಲ್ಲಾ ಆಸ್ಪತ್ರೆ ಫ್ರೀ ಇದೆ, ಅದನ್ನ ಮಾಡ್ಕೊಂಡ್ ಬರ್ತಿದೀವಿ ಯಾವಾಗ ಅಲ್ಲಿಂದನು. ಅದನ್ನ ಜನ್ ಜನರಿಗೆ ತಲುಪಿಸೋದಾಗ್ಲಿ ಅದು ನಮ್ಮ ಮೇನ್ ಉದ್ದೇಶ ಇದೆ ಪ್ರೋಗ್ರಾಮ್ ಮೂಲಕ. ಸೊ ನಮಗೆ ನಿಮ್ಹಾನ್ಸ್ ಥ್ರೂ ಮತ್ತೆ ಆರೋಗ್ಯ ಇಲಾಖೆ ಥ್ರೂ ಏನ್ ಅಂದ್ರೆ ಇವಾಗ ಬ್ರೈನ್ ಹೆಲ್ತ್ ಕ್ಲಿನಿಕ್ ಅಂತ ಶುರು ಮಾಡಿದ್ವಿ. ಇಲ್ಲಿ ತನಕ ಜಿಲ್ಲಾ ಆಸ್ಪತ್ರೆ ನ್ಯೂರಾಲಜಿಸ್ಟ್ ಇರಲಿಲ್ಲ. ನಾವು ಅಂದ್ರೆ ಈ ಸೇರ್ಕೊಂಡು ಒಂದ್ ಎರಡ್ ಒಂದೂವರೆ ತಿಂಗಳ ಇಂದ ಕೆಲಸ ಮಾಡ್ತಿದ್ವಿ ಅಲ್ಲಿ. ಸೊ ಅದ್ರ ಥ್ರೂ ಒಂದು ಲಯನ್ಸ್ ಸಂಸ್ಥೆ ಜೊತೆ ಕೈಗೂಡಿಸಿ ಈ ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಉದ್ದೇಶಪೂರ್ವಕ ಬಂದಿರೋದು.
ಸುದ್ದಿಗೋಷ್ಠಿಯಲ್ಲಿ ಸಿಎನ್ ಕುಮಾರ್, ವಿನೋದ್, ಶ್ರೇಯಾ, ಚಂದನ ಉಪಸ್ಥಿತರಿದ್ದರು.